ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ನಂಜನಗೂಡು ತಾಲೂಕು ಸುತ್ತೂರಿನ ಪ್ರಾಥಮಿಕ ಹಿರಿಯ ಸರ್ಕಾರಿ ಶಾಲೆಯಲ್ಲಿ ಪ್ರಥಮ್ ಸಂಸ್ಥೆ ಐಟಿಸಿ ಮಿಷನ್ ವತಿಯಿಂದ 70ನೆಯ ಕರ್ನಾಟಕ ರಾಜ್ಯೋತ್ಸವ ಹಬ್ಬ ಆಚರಣೆ ನಡೆಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಸುತ್ತೂರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾದ ಜಿ ಮಾರಳ್ಳಿ ರಂಗಸ್ವಾಮಿ ಅವರು ಮಾತನಾಡಿ, ನಮ್ಮ ಮಾತೃಭಾಷೆ ಕನ್ನಡ. ಪ್ರತಿಯೊಬ್ಬ ಪ್ರಜೆಯು, ಪ್ರತಿಯೊಬ್ಬ ವಿದ್ಯಾರ್ಥಿಯು ಕನ್ನಡ ಭಾಷೆಗೆ ಹೆಚ್ಚು ಒತ್ತು ಕೊಟ್ಟು ಕನ್ನಡವನ್ನು ಉಳಿಸಿ ಬೆಳೆಸಲು ವಿದ್ಯಾರ್ಥಿಗಳಿಗೆ ಸಲಹೆಗಳನ್ನು ತಿಳಿಸಿದರು. ಈ ಸಂದರ್ಭದಲ್ಲಿ ಜೆಎಸ್ಎಸ್ ಸಂಸ್ಥೆಯ ಬಿ ಎಡ್ ಉಪನ್ಯಾಸಕರಾದ ವೀಣಾ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಪ್ರಥಮ್ ಸಂಸ್ಥೆ ಮ್ಯಾನೇಜರ್ ಬಸವಣ್ಣ, ಶಾಲೆ ಅಭಿವೃದ್ಧಿ ಅಧ್ಯಕ್ಷ ರವಿ, ಪ್ರಥಮ್ ಸಂಸ್ಥೆಯ ತರಬೇತಿ ಶಿಕ್ಷಕ ನಾರಾಯಣ್, ಶಿಶು ಅಭಿವೃದ್ಧಿ ಇಲಾಖೆಯ ಮಂಜು ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಇಲ್ಲಿ ಗೌರ್ಮೆಂಟ್ ಸ್ಕೂಲು ಅಂತಂದರೆ ಕೆಲವರು ತುಂಬ ಇಂಗ್ಲೀಷ್ ಮೀಡಿಯಮೇ ಓದಬೇಕು, ಕನ್ನಡ ಇರಬೇಕು, ಇಲ್ಲಿ ಹಿಂದಿನೇ ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಇವತ್ತು ನಮ್ಮ ನಾಗರಾಜ್ ಸರ್ ಇದ್ದಾರೆ. ಎಲ್ಲ ಕನ್ನಡದಲ್ಲಿ ಓದಿ ಇವತ್ತು HM ಆಗಿರೋದು, ಸ್ಕೂಲ್ ಮಾಸ್ಟರ್ ಆಗಿರೋದು, IAS officer ಆಗಿರೋದು, ಚೀಫ್ ಸೆಕ್ರೆಟರಿ, ಇವತ್ತು ರಾಜ್ಯ ಆಳ್ತಿರೋರೆಲ್ಲ ಕನ್ನಡದಲ್ಲಿ ಓದಿರೋರು ಇವತ್ತು ರಾಜ್ಯ ದೇಶ ಆಳ್ತಿರೋರು. ICS English medium ಯಾರೋ ಓದಿರೋರು ಎಲ್ಲ ಕಂಪ್ನಿಲಿ ಇದ್ದಾರೆ, ಬೇರೆ ದೇಶದಲ್ಲಿ ಇದ್ದಾರೆ. ಅವ್ರು ನಮ್ಮ ಊರು ಅಂತ ಗೊತ್ತಿಲ್ಲ ಅವ್ರಿಗೆ. ಊರು ಅಂದರೆ ನಮ್ಮ ತಾಯಿ ಭಾಷೆ, ನಮ್ಮ ತಾಯಿ ಊರು ಮಣ್ಣು. ಪಕ್ಕದಲ್ಲಿ ಹೋದರೆ ಅವ್ರಿಗೆ ಯಾರು ಅಂತ ಗೊತ್ತಿರಲ್ಲ. ಇಂಗ್ಲೀಷ್ ಮೀಡಿಯಮ್ ಎಲ್ಲ ಬೇರೆ ರಾಜ್ಯದಲ್ಲಿ ಇದ್ದಾರೆ. ಅವ್ರ ತಾಯಿ ಅವ್ರ ದೊಡ್ಡಪ್ಪ ಚಿಕ್ಕಪ್ಪ ಮಕ್ಕಳೇ ಗೊತ್ತಿರಲ್ಲ ಅವ್ರಿಗೆ. ಇವತ್ತು ಸಂಬಂಧ ಅಂತ ಗೊತ್ತಿರೋದು ಅಂದರೆ ಕನ್ನಡ ಮೀಡಿಯಂ ಓದಿ ಕನ್ನಡದಲ್ಲಿ ಓದಿರ್ತಾರಲ್ಲ ಅವರು ಮಾತ್ರ ಇವ್ರಿಗೆ ಗೊತ್ತಿರುತ್ತೆ ಕನ್ನಡ. ಕನ್ನಡ ಅಂದರೆ ನಮ್ಮ ತಾಯಿ ಭಾಷೆ. ತಾಯಿ ಹೆಂಗೆ ಪ್ರೀತಿಸ್ತೀವಿ ಅದು ಕನ್ನಡ, ಅದು ನಮ್ಮ ತಾಯಿ ಭಾಷೆ. ನಮ್ಮ ತಾಯಿಗಿಂತ ಹೆಚ್ಚಿನದು ಅದು ಕನ್ನಡ. ಮಣ್ಣಲ್ಲಿ ನಾವು ಹುಟ್ಟಿದ್ದೀವಿ, ಆ ಮಣ್ಣನ್ನು ಪ್ರೀತಿಸ್ಬೇಕು. ಕನ್ನಡ ಭಾಷೆನ ನಾವು ಬರ ಅಚ್ಚುಕಟ್ಟಾಗಿ ನಾವು ಪ್ರೀತಿಸ್ಬೇಕು. ಯಾಕೆ ಮಾತು ಹೇಳ್ತೀನಿ ಅಂದರೆ, ಕನ್ನಡದಲ್ಲಿ ಓದಿ, ಹೈಸ್ಕೂಲಲ್ಲಿ ಓದಿ, ಮಿಡ್ಲ್ ಸ್ಕೂಲಲ್ಲಿ ಭಾಳ ಅವ್ರಿಗೆ ಇಷ್ಟು ಸವಲತ್ತೇ ಇರಲಿಲ್ಲ ಆಗ. ಇಂಥ ಒಂದು ಸೌಂದರ್ಯ ಪ್ರೈವೇಟ್ ಸ್ಕೂಲ್ ಹೆಂಗಿದೆ ಅದಕ್ಕಿಂತ ಚೆನ್ನಾಗಿದೆ ನಮ್ಮ ಶಾಲೆ. ಅವಾಗ ಏನಿರಲಿಲ್ಲ, ಎಲ್ಲ ಮಣ್ಣಲ್ಲಿ ಆಟ ಆಡ್ಕೊಂಡು ಕಂಕಲ್ಲಿ ಹಿಡ್ಕೊಂಡು ಇದು ಇದಿದೆಲ್ಲ ಬ್ಯಾಗ್. IAS officer chief secretary ಆಗಿದ್ದಾರೆ. ಇವತ್ತು ನಮ್ಮ ಕನ್ನಡದಲ್ಲಿ ಓದಿರೋರು ಮಾತ್ರ ಇವತ್ತು ಮಿನಿಸ್ಟರ್ಗಳು ಪ್ರತಿಯೊಬ್ಬರು ಇವತ್ತು ರಾಜ್ಯ ಹೇಳ್ತಿರೋದು, ದೇಶ ಹೇಳ್ತಿರೋದು. ಅವ್ರಿಗೆ ಗೊತ್ತಿರೋದು ಕನ್ನಡದಲ್ಲಿ ಏನು ಓದಿ ನಾವು ಹಳ್ಳಿನಲ್ಲಿ ಓದಿ ಗೌರ್ಮೆಂಟ್ ಸ್ಕೂಲ್ ಓದಿ ಆಗಿದ್ದೀವಿ ಅಂತ ಹೇಳೋದಕ್ಕೆ. ಯಾಕಂದ್ರೆ ಕೆಲವರು ಇರ್ಬೋದು ಇಲ್ಲಿ, ಯಾರು ನಮ್ಮ ಪಕ್ಕದ ಮನೆಯವರು ಇಂಗ್ಲೀಷ್ ಮೀಡಿಯಂ ಸ್ಕೂಲ್ಗೆ ಹೋಗ್ತಾರೆ, ನಮ್ಮ ತಾಯಿ ನಮ್ಮ ತಂದೆ ನಮ್ಮ ಗೌರ್ಮೆಂಟ್ ಸ್ಕೂಲ್ಗೆ ಕಳಿಸ್ತಾ ಇದ್ದಾರೆ, ನಮಗೆ ಅವರಷ್ಟು ಸವಲತ್ತು ಸಿಕ್ಕಲ್ಲ ಅಂತ. ನಾಳೆ ನೀವು ಇಲ್ಲಿರೋರು ಎಲ್ಲ ನಮಗೆ ನಮ್ಮ ಊರಿನ ನಮ್ಮ ದೇಶದ ಆಸ್ತಿ ನೀವು ಇಲ್ಲಿರೋರೆಲ್ಲ ಮಕ್ಕಳು. ನೀವು ಕನ್ನಡದಲ್ಲಿ ಎಷ್ಟು ಒತ್ತು ಕೊಟ್ಕೊಂಡು ಕನ್ನಡದಲ್ಲಿ ಓದ್ತಿದ್ರೆ ಆಗ ನಾಳೆ ನೀವು ಕೂಡ ಆ ದೇಶಕ್ಕೆ ಹೋಗ್ಬೋದು, ಆ ಒಂದು ಸರ್ಕಾರಿ ಶಾಲೆಗೆ ಹೋಗ್ಬೋದು, ಸರ್ಕಾರಿ ಶಿಕ್ಷಕರಾಗ್ಬೋದು, ಸರ್ಕಾರಿ ಸೆಕ್ರೆಟರಿ ಆಗ್ಬೋದು, IAS officer ಆಗ್ಬೋದು. ಮತ್ತು ಇನ್ನೆಲ್ಲ ನಿಮ್ಮ ಕೈಲಿ ಇರ್ತದೆ. ಕನ್ನಡದಲ್ಲಿ ಓದಿರೋರು ಮಾತ್ರ ಇರ್ತಾರೆ, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಎಲ್ಲೇ ಯಾವುದೋ ದೇಶದಲ್ಲಿ ಕಂಪ್ನಿಲಿ ಇರ್ತಾರೆ, ಯಾವುದೇ ರಾಜ್ಯದಲ್ಲಿ ಇರ್ತಾರೆ. ಅವ್ರ ಊರೇ ಗೊತ್ತಿಲ್ಲ, ಅಕ್ಕಪಕ್ಕದ ಮನೆಯವರೇ ಗೊತ್ತಿಲ್ಲ. ಯಾವಾಗ 6 ತಿಂಗಳಿಗೆ ವರ್ಷಕ್ಕೆ ವರ್ಷಕ್ಕೆ ಬರ್ತಾರೆ, ಬಂದರೆ ಮಾತಾಡ್ಸಲ್ಲ, ಎಲ್ಲ ನಿಂತಿದ್ದು ಹೊಂಟೋಯ್ತಾರೆ, ಗೊತ್ತೇ ಇರಲ್ಲ ಅವ್ರಿಗೆ. ಇವತ್ತಿನ ರಾಜ್ಯ ಹೇಳ್ತಿರೋರು IAS officer ಆಗ್ಬೋದು, ಚೀಫ್ ಸೆಕ್ರೆಟರಿ ಎಲ್ಲ ಪ್ರತಿಯೊಬ್ಬರು ಇರೋರು ಇವತ್ತು ಅವ್ರ ಹಳ್ಳಿಗಳು ಏನಿದೆ ನೋಡ್ಕೆ ಅವ್ರ ಮನೆಗಳಿಗೂ ನೋಡ್ಕೊಬರ್ತಾರೆ, ಊರುಗಳಿಗೂ ನೋಡ್ತಾರೆ. ಅದೇ ಇಂಗ್ಲೀಷ್ ಮೀಡಿಯಮ್ನವ್ರು ಇಂಗ್ಲೀಷಲ್ಲಿ ಮಾತಾಡ್ಕೊಂಡು ಪಕ್ಕದ ಅಜ್ಜಿನೇ ಗೊತ್ತಿರಲ್ಲ ಅವ್ರಿಗೆ, ಬಂದು ನೋಡೋದೇ ಇಲ್ಲ ಅವರು. ಹಂಗಾಗಿ ನೀವು ಮುಂದೆ ಪ್ರಜೆಗಳು ಅಂತಂದರೆ ನೀವು ಚೆನ್ನಾಗಿ ಓದಬೇಕು, ಕನ್ನಡ ಚೆನ್ನಾಗಿ ಭಾಷೆ ಕಲಿಬೇಕು, ನಮ್ಮ ಹಿರಿಯವ್ರನ್ನ ಗುರುತಿಸ್ಬೇಕು, ಹಿರಿಯವ್ರನ್ನ ಗೌರವಿಸ್ಬೇಕು. ನಿಮ್ಮ ನಿಮ್ಮ ಶಿಕ್ಷಣ ಕಲಿಸೋಂಥ ಗುರುಗಳನ್ನೆಲ್ಲ ಯಾವ ಥರ ನಾವು ಗೌರವಿಸ್ಬೇಕು ಅನ್ನೋದನ್ನ ನಿಮ್ಮಲ್ಲಿ ಕಲಿತು ನಾವು ಕಲಿಬೇಕು. ಇಂಗ್ಲೀಷ್ ಅವ್ರು ಕಲಿಯೋಕ್ಕಾಗಲ್ಲ, ಇಂಗ್ಲೀಷಲ್ಲಿ ಹಿಂಗೆ ಮಾತಾಡ್ಬಿಟ್ಟು ಹೊಂಟೋಯ್ತಾರೆ, ಹಿಂದಿಲಿ ಮಾತಾಡ್ಬಿಟ್ಟು ಮತ್ತೆ ಅದು ಗೊತ್ತೇ ಇಲ್ಲ ಅವ್ರಿಗೆ. ಈಗ ಆಂಟಿ ಅಂತಾರೆ, ಆಗ ಅವ್ವ ಅಂತ ಕರೀತಿರೋ ಭಾಷೆಯಲ್ಲಿ. ಆ ಅವ್ವ ಅನ್ನೋ ಭಾಷೆ ಅದೆಷ್ಟು ಅಮೂಲ್ಯವಾಗಿದೆ ಅಂದ್ರೆ, ಅಪ್ಪ ಅವ್ವ ಅನ್ನೋ ಭಾಷೆ ಎಷ್ಟು ಚೆನ್ನಾಗಿದೆ ಅಂತ ನೋಡಿ. ಈಗ ಆಂಟಿ ಅಂತಾರೆ, ಎಷ್ಟೋ ಇದಾಗ ಅಂಕಲ್ ಅಂತಾರೆ. ನಮ್ಮವ್ವ ಬರ್ತಾರ ಅಂದ್ರೆ ಅಲ್ಲಿ ಅವ್ವ ಅನ್ನೋದಕ್ಕೆ ಅದರ ಪದನೇ ಬೇರೆ, ಆ ಭಾಷೆನೇ, ಆ ತಾಯಿ ಪದನೇ ಬೇರೆ. ಅವ್ವ ಅಂದ್ರೆ ಅವ್ವ ಅನ್ನೋದು ಬಿಟ್ಟು ಈಗ ಆಂಟಿ ಅಂತಾರೆ. ಅದು ಎಷ್ಟು ವಯಸ್ಸಾಗಿರ್ತಾರೆ, ಅಜ್ಜಿ ಆಗಿರ್ತಾರೆ, ಏ ನಮ್ಮ ಆಂಟಿ ಬರ್ತಾರ ಅಂತಾರೆ, ಅಜ್ಜಿ ಅಂತ. ಯಾಕೆ ಕನ್ನಡ ಭಾಷೆ ಕನ್ನಡದಲ್ಲಿ ಕನ್ನಡ ಮೀಡಿಯಂ ಓದಿರೋರು ಇವತ್ತು ಎಷ್ಟು ಅಮೂಲ್ಯವಾಗಿದ್ದಾರೆ, ಎಷ್ಟು ಅದ್ಭುತವಾಗಿದ್ದಾರೆ ಅಂದ್ರೆ, ನಾನು ರಾಜ್ಯ ಹೇಳ್ತಿರೋರು ಹೇಳ್ದಲ್ಲ ನಿಮಗೆ, ಕನ್ನಡ ಮೀಡಿಯಮಲ್ಲಿ ಓದಿ ಚಡ್ಡಿ ಇಕ್ಕಂದು ಚಡ್ಡಿ ಇಲ್ಲದೆ ಓದ್ಕಂದ್ರು ಕನ್ನಡ ಮೀಡಿಯಂ 5ನೇ ಕ್ಲಾಸ್ ಕಂಡು ಇವತ್ತು ರಾಜ್ಯ ಆಳ್ತಾ ಇದ್ದಾರೆ, ಮುಖ್ಯಮಂತ್ರಿ ಆಗಿದ್ದಾರೆ, ಶಿಕ್ಷಣ ಮಂತ್ರಿ ಆಗಿದ್ದಾರೆ. ಇವರು ಎಲ್ಲ ಮಂತ್ರಿಗಳಾಗಿರೋದು ಕನ್ನಡ ಮೀಡಿಯಂ ಓದಿರೋರು ಮಾತ್ರ ಆಗಿರೋದು. ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋ ಯಾರು ಮುಖ್ಯಮಂತ್ರಿ ಆಗಿಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಯಾರು ಮಿನಿಸ್ಟರ್ ಆಗಿಲ್ಲ, ಇಂಗ್ಲೀಷ್ ಮೀಡಿಯಮಲ್ಲಿ ಓದಿರೋರು ಯಾರು ರಾಜ್ಯ ಆಳ್ತಾ ಇಲ್ಲ, ಇಂಗ್ಲೀಷ್ ಮೀಡಿಯಂ ಓದಿರೋರು ಯಾರು ಚೀಫ್ ಸೆಕ್ರೆಟರಿ ಆಗಿಲ್ಲ. ಕನ್ನಡ ಮೀಡಿಯಮಲ್ಲಿ ಓದಿರೋರು ಮಾತ್ರ ಚೀಫ್ ಸೆಕ್ರೆಟರಿ ಆಗಿರೋದು. ಇವತ್ತು ಒಬ್ಬ ಮಹಿಳೆ ಚೀಫ್ ಸೆಕ್ರೆಟರಿ ಆಗಿದ್ದಾರೆ. ಅದು ಕನ್ನಡದಲ್ಲಿ ಓದಿ ನಿಮ್ಮಂಥವ್ರು ನಾಳೆ ನೀವು ಆಗ್ಬೋದು. ಕನ್ನಡ ಮೀಡಿಯಂ ಓದಿ ಗೌರ್ಮೆಂಟ್ ಸ್ಕೂಲ್ ಓದಿರೋರು ಇವತ್ತು ಮಾತ್ರ ಇವತ್ತು ಅಧಿಕಾರ ಆಗ್ತಿರೋದು. ನೀವು ಕೂಡ ಒಂದಿನ ಒಂದಿನ ಆಗ್ತಿದ್ದೀರಾ. ಅದನ್ನ ಶ್ರಮ ಪಡಬೇಕು, ಓದಬೇಕು, ಮುಂದೆ ಒಳ್ಳೆ ಭವಿಷ್ಯ ಇದೆ ನಿಮಗೆ. ಇಂಗ್ಲೀಷ್ ಮೀಡಿಯಂ ಓದೋರು ದೊಡ್ಡ ವ್ಯಕ್ತಿ ಐತಾರೆ. ನಾವು ಕನ್ನಡ ಮೀಡಿಯಂ ಓದೋರು ನಾವು ಏನು ಸಿಕ್ಕಲ್ಲ ನಮಗೆ. ಕನ್ನಡ ಓದೋರಿಗೆ ನಮಗೆ ಗೌರ್ಮೆಂಟ್ ಕೆಲಸ ಸಿಕ್ಕಲ್ಲ, ಮತ್ತು ಇನ್ನೂ ಸಿಕ್ಕಲ್ಲ ಅಂತ ತಿಳ್ಕೊಬಾರ್ದು. ನಾಳೆ ನೀವು ಕೂಡ ನಾಳೆ ಒಂದಿನ ಒಂದಿನ ನೀವು ಆಗ್ತೀರಾ. ಚೆನ್ನಾಗಿ ಓದಬೇಕು, ಪ್ರಯತ್ನ ಪಡಬೇಕು. ಗೌರ್ಮೆಂಟ್ ಸ್ಕೂಲಲ್ಲಿ ಎಷ್ಟು ಸವಲತ್ತಿದೆ, ಎಷ್ಟು ಸರ್ಕಾರಿ ನಿಮ್ಮನ್ನ ಒತ್ತು ಕೊಡ್ತಾರೆ. ನಾಳೆ ದಿನ ನೀವು ಕೂಡ ಈ ಸ್ಟೇಜಿಗೆ ಬರ್ತೀರಾ, ಅದನ್ನ ನೆನೆಸ್ಕೊಳ್ಳಿ. ನಾವು ಸುತ್ತೂರಲ್ಲಿ ನಾವು ಇಂಥ ಕನ್ನಡ ರಾಜ್ಯೋತ್ಸವ ಮಾಡುವಾಗ ನಮಗೆ ಮಾತಾಡ್ತಿದ್ರು ಸುತ್ತೂರು ಪಂಚಾಯತಿ ಅಧ್ಯಕ್ಷರು, ನಾವು ಕೂಡ ಓದಬೇಕು, ನಿಮ್ಮ ಫಲ ಮಾತ್ರ ಸಿಕ್ಕೇ ಸಿಕ್ಕುತ್ತೆ, ಓದಬೇಕು. ಕನ್ನಡದಲ್ಲಿ ಓದಿ ಗೌರ್ಮೆಂಟ್ ಸ್ಕೂಲ್ ಅವ್ರಿಗೆ ನಾಳೆ ದಿನ ನೀವು ಒಂದು ಒಳ್ಳೆ ಉತ್ತಮವಾದ ಸ್ಥಾನಕ್ಕೆ ಹೋಗ್ತಿದ್ರ. ನಾಳೆ ಕನ್ನಡದಲ್ಲಿ ನಾನು ಯಾರು ಓದಿರ್ತಾರೆ ಅವರೇ ಇವತ್ತು ರಾಜ್ಯ ಆಳೋರು ಅಂತ ಹೇಳಿದೆ, 10 ಸರಿ ಹೇಳಿದ್ದೀನಿ ನಿಮಗೆ. ಹಾಗಾಗಿ ನೀವು ಚೆನ್ನಾಗಿ ಓದಬೇಕು, ಕನ್ನಡನ ಪ್ರೀತಿಸಬೇಕು, ನಿಮ್ಮ ತಂದೆ ತಾಯಿಗಳನ್ನ ಗೌರವಿಸ್ಬೇಕು.
ಮತ್ತು ನಿಮ್ಮಲ್ಲಿ ಶಿಕ್ಷಣ ಕಲಿತಂಥ ಇಲ್ಲೇ ಗುರುಗಳು ಹೋದ್ರು ಕೂಡ ಅವರಿಂದ ನೀವು ಆಫೀಸರ್ ಆಗ್ಬೋದು, DC ಆಗ್ಬೋದು, ಕಮಿಷನರ್ ಆಗ್ಬೋದು, ತಹಸೀಲ್ದಾರ್ ಆಗ್ಬೋದು. ಅವ್ರು ನೀವು ಓದಂಥ ಜಾಗದಲ್ಲಿ, ಅವರು ಬಂದಂಥ ಜಾಗದಲ್ಲಿ ಸಿಕ್ಕಿದಾಗ ನಾವು ಈ ಗುರುಗಳಿಂದ ನಮ್ಮ ಬೇಸಿಕಲ್ಲಿ ನಾನು ಕಲಿತು ನಾನು ಇಂಥ ಸ್ಥಾನಕ್ಕೆ ಬಂದೀನಿ ಅಂತ ಹೇಳೋದನ್ನ ಅದು ಹೆಚ್ಚಿನ ನೀವು ಮರ್ತುಗಳ್ದೆ ಅದನ್ನ ಗುರುತಿಸ್ಕೋಬೇಕು ಅಂತ ಹೇಳ್ತಾ ನಿಮ್ಮ ಮಕ್ಕಳಿಗೆ ಇನ್ನೊಂದು ಸರಿ ನಾನು ಒತ್ತಡ ಹೇಳ್ತಾ ಇದ್ದೇನೆ. ಯಾಕಂದ್ರೆ ನಮ್ಮ ಗುರುಗಳು ಅವ್ರನ್ನ ಕಲಿಸದೆ ನೀವು ಎಲ್ಲೂ ಏನು ಆಫೀಸರ್ ಆಗೋಕ್ಕಾಗಲ್ಲ, ಏನೋ ನೀವು ಏನೋ ಒಂದು IAS, KAS ಅಥವಾ ಮಿನಿಸ್ಟರ್ ಇನ್ನೊಂದು ಆಗೋಕ್ಕಾಗಲ್ಲ. ಮೊದಲನೇ ನೀವೇನೇ ಆಗಿ ಎಲ್ಲೇ ಇರಿ, ಏನೇ ಮಾಡಿ ಕನ್ನಡ ಮರಿಬಾರ್ದು, ನಿಮ್ಮ ಗುರುಗಳನ್ನ ಮರಿಬಾರ್ದು. ಈ ಊರನ್ನು ಹುಟ್ಟಿದ ಊರು ನಿಮ್ಮ ತಾಯಿ ಮನೆ ನಾವು ಮರೀತಿಗಳ್ದೆ ಎಲ್ಲರನ್ನು ಗೌರವಿಸ್ಕೊಂಡು ಕನ್ನಡ ನಾಡನ್ನ ಹೆಚ್ಚಿನ ಪ್ರೀತಿಸ್ಕೊಂಡು ನಮ್ಮ ತಾಯಿ ಭಾಷೆ, ನಮ್ಮ ತಾಯಿಗೆ ಎಷ್ಟು ಗೌರವಿಸ್ತೀವಿ, ನಮ್ಮ ತಾಯಿಗೆ ಎಷ್ಟು ಪ್ರೀತಿಸ್ತೀವಿ, ಆ ಪ್ರೀತಿನ ಕನ್ನಡ ನಾಡಿಗೂ ಪ್ರೀತಿಸ್ಕ ಅಂತ ಹೇಳ್ತಾ ಈ ಮಾತನ್ನ ಹೇಳ್ದ ಮಾತಾಡೋಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಹೇಳ್ತಾ ಈ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಭೀಮ್, ಜೈ ಕರ್ನಾಟಕ.